ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ನಿಮಗೆ ಆಗ್ಲೇ ಲೈವ್ ಬಂದು ಹೇಳಿದಂತೆ ನಾನು ಮದ್ದೂರ್ ಕಡೆ ಬಂದಿದ್ದು. ಇಲ್ಲಿ ಆಗಿರೋ ಗಲಭೆ ಪ್ರದೇಶಕ್ಕೆ ಹೋಗಿ ಯಾರ ಧ್ವನಿಗಳು ಜನರಿಗೆ ತಲುಪಿಲ್ವೋ ಆ ಧ್ವನಿಗಳನ್ನ ತಲುಪಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಇಲ್ಲಿ ಬಂದಿದ್ದು. ಆದ್ರೆ ಇಲ್ಲಿ ಕಂಪ್ಲೀಟ್ ಆಗಿ ಪೊಲೀಸ್ ಕಡೆಯಿಂದ ನಾಕಾಬಂದಿ ರೀತಿಯಾಗಿದೆ. ಯಾರನ್ನೂ ಸಹ ಯಾರನ್ನು ಮಾತಾಡ್ಸೋದಕ್ಕೆ ಬಿಡ್ತಾ ಇಲ್ಲ. ಅದರಲ್ಲೂ ಮುಸ್ಲಿಂ ಏರಿಯಾಗಳಿಗೆ ಎಂಟ್ರಿ ಕೊಡೋದಕ್ಕೆ ಬಿಡ್ತಾ ಇಲ್ಲ, ಮುಸ್ಲಿಮರನ್ನ ಮಾತಾಡ್ಸೋದಕ್ಕೂ ಬಿಡ್ತಾ ಇಲ್ಲ. ಅಲ್ಲಿ ಬಂಧಿತರ ಕುಟುಂಬಗಳನ್ನ ಮಾತಾಡ್ಸೋಕೆ ಅಂತ ಹೋದ್ರೆ ತಕ್ಷಣ ಪೊಲೀಸರು ಬಂದು ಇಲ್ಲಿ ಸಾಕಷ್ಟು ಕಿರಿಕಿರಿ ಮಾಡ್ತಿದ್ದಾರೆ. ಮತ್ತೆ ಅಲ್ಲಿ ಮಾತಾಡೋಕ್ಕೂ ಬಿಡ್ತಿಲ್ಲ, ಜನ ಸೇರೋದಕ್ಕೂ ಬಿಡ್ತಿಲ್ಲ. ಯಾರ್ದಾದ್ರು ಮನೇಲಿ ಕೂತ್ಕೊಂಡು ಮಾತಾಡೋಣ ಅಂದ್ರೂ ಸಹ ಅವಕಾಶ ಮಾಡ್ಕೊಡ್ಲಿಲ್ಲ. ಕೊನೆಗೆ ಒಂದ್ ರೀತಿ ಬಲವಂತಕ್ಕೇನೆ ಅವರೇ ತಮ್ಮ ಗಾಡಿಯಲ್ಲಿ ಕೂರ್ಸ್ಕೊಂಡು, ಪೊಲೀಸರೇ ತಮ್ಮ ಗಾಡಿಯಲ್ಲಿ ಕೂರ್ಸ್ಕೊಂಡು, ಈಗ ಯಾವ್ದೋ ಇಲ್ಲಿ ಒಂದು ಶಾಂತಿ ಸಭೆ ನಡೆಯುತ್ತೆ, ಇಲ್ಲಿ ಬೇಕಾದ್ರೆ ಇರಿ, ಊರೊಳಗಡೆ ಇರೋ ಹಾಗಿಲ್ಲ ಅಂತ ಹೇಳಿ ನನ್ನ ತಗೊಂಬಂದು ಈಗ ಊರಾಚೆ ಇರುವಂತಹ ಒಂದು ಕಲ್ಯಾಣ ಮಂಟಪದ ಹತ್ರ ಬಿಟ್ಟಿದ್ದಾರೆ. ಆದ್ರೂ ಪ್ರಯತ್ನ ಮುಂದುವರಿಸ್ತಾ ಇದ್ದೀನಿ, ಒಳಗಡೆ ಹೋಗ್ಬೇಕು ಮತ್ತೆ ಆ ಜನರನ್ನ ಮಾತಾಡಿಸ್ಬೇಕು ಅಂತ. ಯಾಕಂದ್ರೆ ಯಾರೂ ಸಹ ವಾಸ್ತವವನ್ನ ತಿಳಿಸುವಂತ ಪ್ರಯತ್ನ ಮಾಡಿಲ್ಲ. ಈ ಗೋಧಿ ಮಾಧ್ಯಮಗಳು ಯಾವ ನಿಟ್ಟಿನಲ್ಲಿ ಮಾಡಿರ್ತವೆ, ಯಾವ ದಿಕ್ಕಿನಲ್ಲಿ ವರದಿಗಳನ್ನ ಮಾಡಿದ್ದಾರೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ. ಅವರ ವರದಿಗಳು ಸಹ ಎಷ್ಟು ಸತ್ಯ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಆದ್ರೆ ಜನರನ್ನು ಮಾತಾಡ್ಸಿದ್ರೆ, ಒಳಗಡೆ ಇರುವಂತಹ ಆ ಸಾರ್ವಜನಿಕರನ್ನು ಮಾತಾಡ್ಸಿದ್ರೆ ಗೊತ್ತಾಗುತ್ತೆ ಅವತ್ತು ಏನಾಯ್ತು, ಯಾರೆಲ್ಲ ಬಂಧಿತರಾಗಿದ್ದಾರೆ, ಬಂಧ ಬಂಧನಕ್ಕೊಳಗಾಗಿರೋರು ನಿಜವಾಗ್ಲೂ ಸಹ ಅದರಲ್ಲಿ ಪಾಲ್ಗೊಂಡಿದ್ರ ಇಲ್ವಾ, ಯಾವುದನ್ನು ಸಹ ತಿಳ್ಕೊಳಕ್ ಆಗ್ತಿಲ್ಲ. ಅಕ್ಷರ ಸಹ ಒಂದು ರೀತಿ ಭದ್ರಕೋಟೆ ಮಾಡಿ ಇಟ್ಟಿದ್ದಾರೆ ಪೊಲೀಸರು. ಒಳಗಡೆ ಬಿಡೋ ಸಾಧ್ಯತೆಗಳೇ ಕಾಣಿಸ್ತಿಲ್ಲ. ಆದ್ರೂ ಸಹ ಪ್ರಯತ್ನ ಮುಂದುವರಿಸ್ತಾ ಇದ್ದೀನಿ. ನೋಡೋಣ, ಸ್ವಲ್ಪ ಹೊತ್ತಾದ್ರೆ ಅಥವಾ ಸಂಜೆ ಒಳಗಡೆ ಒಳಗಡೆ ಹೋಗೋದಕ್ಕೆ ಸಾಧ್ಯ ಆದ್ರೆ ಹೋಗೋದು, ಇಲ್ಲಾಂದ್ರೆ ಇವತ್ತಾಗಲ್ಲ ಅಂತ ಅನ್ನೋದಾದ್ರೆ ಇನ್ನೊಂದಿನ ಬರ್ಬೇಕಾಗತ್ತೆ ಅನ್ಸುತ್ತೆ. ಸ್ವಲ್ಪ ಎಲ್ಲವೂ ಸಹ ಪೊಲೀಸ್ ಬಂದೋಬಸ್ತ್ ಕಡಿಮೆ ಆದ್ಮೇಲೆ. ಬಟ್ ಒಟ್ಟಿನಲ್ಲಿ ಈಗ ಬರ್ತಿರುವಂತಹ ಈ ಇಲ್ಲಿವರೆಗೆ ಆಗಿರುವಂತದ್ದು ಏನು ಅಂದ್ರೆ, ಯಾವುದೇ ಕಾರಣಕ್ಕೂ ಸಹ ಒಳಗಡೆ ಹೋಗಿ ಜನರನ್ನ ಮಾತಾಡ್ಸೋದಕ್ಕೆ ಅವಕಾಶಗಳನ್ನು ಮಾಡಿಕೊಡ್ತಾ ಇಲ್ಲ. ಜನರ ಹತ್ರ ಹೋದ ತಕ್ಷಣನೇ ಪೊಲೀಸರು ನಾಲ್ಕು ದಿಕ್ಕಿಂದ ಬಂದು ತಡೀತಾ ಇದ್ದಾರೆ. ಮತ್ತೆ ಇವಾಗ ಬಲವಂತಕ್ಕೆ ಒಂದು ರೀತಿಯಾಗಿ ಅವ್ರದೇ ಗಾಡಿಯಲ್ಲಿ ಕೂರ್ಸ್ಕೊಂಡು, ಪೊಲೀಸರ ಗಾಡಿಯಲ್ಲೇ ಕೂರ್ಸ್ಕೊಂಡು ಇಲ್ಲಿ ಊರ ಆಚೆ ಎರಡೂವರೆ ಕಿಲೋಮೀಟರ್, ಆ ಊರು ಏನ್ ರಾಮ್ ರಹೀಂ ನಗರ ಇದೆ, ಅಲ್ಲಿಂದ ಎರಡು ಎರಡೂವರೆ ಕಿಲೋಮೀಟರ್ ದೂರದಲ್ಲಿರುವಂತಹ ಇದ್ಯಾವುದೋ ಪದ್ಮಾವತಿ ಚೌಲ್ಟ್ರಿ ಅಂತೆ, ಇಲ್ಲಿ ತಂದು ಬಿಟ್ಟಿದ್ದಾರೆ. ಇಲ್ಲಿ ಬೇಕಾದ್ರೆ ಇರಿ, ಶಾಂತಿ ಸಭೆ ನಡೆಯುತ್ತೆ, ಇಲ್ಲಿ ಅಲ್ಲಿ ಮುಖಂಡರು ಬರ್ತಾರೆ, ಅವ್ರ ಜೊತೆ ಬೇಕಾದ್ರೆ ಮಾತಾಡ್ಕೊಳ್ಳಿ, ಊರಿನ ಜನರ ಜೊತೆ ಮಾತಾಡಂಗಿಲ್ಲ. ಅದರಲ್ಲೂ ಮುಸ್ಲಿಂ ಜನರ ಜೊತೆ ಮಾತಾಡೋದಕ್ಕೆ ಅವಕಾಶನೇ ಮಾಡ್ಕೊಡ್ತಾ ಇಲ್ಲ.
ಇಡೀ ಬೆಟಾಲಿಯನ್ ಬೆಟಾಲಿಯನ್ನೇ ಬರ್ತಾ ಇದೆ ನಾವು ಮಾತಾಡೋದಕ್ಕೆ ಶುರು ಮಾಡಿದ ತಕ್ಷಣನೇ. ಸೊ ಸದ್ಯಕ್ಕೆ ಇದು ಪರಿಸ್ಥಿತಿ. ಮತ್ತೆ ಈಗ ನಾವು ನೋಡ್ದಂಗೆ ಅಲ್ಲಿ ಅವನ ಯಾವನವನು ಮಧುಗಿರಿ ಮೋದಿ ಅವನ್ ಬಂದು ಅಲ್ಲೆಲ್ಲ ಓಡಾಡ್ಕೊಂಡಿರ್ತಿದ್ದ. ನೋಡಿದ್ವಿ ಅವ್ನಿಗೇನಾದ್ರು ಅವಕಾಶ ಕೊಡ್ತಾರೋ ಜನರ ಹತ್ರ ಮಾತಾಡೋಕೆ ಅಂತ. ಜನರ ಹತ್ರ ಮಾತಾಡೋಕೆ ಅವಕಾಶ ಕೊಟ್ಟಿಲ್ಲ. ಬಟ್ ಏನೋ ನಾಳೆ ಏನೋ ದೊಡ್ಡದಾಗಿ ಇಡೀ ತಾಲೂಕಿನ ಎಲ್ಲಾ ಗಣೇಶಗಳನ್ನು ತಂದು ಅಲ್ಲಿ ಮೆರವಣಿಗೆ ಮಾಡಬೇಕು ಅಂತ ಸ್ಕೀಮ್ ಹಾಕೊಂಡಿದಾರಂತೆ. ಅದಕ್ಕೆ ಪೊಲೀಸರು ಯಾವ ರೀತಿ ಅವಕಾಶ ಕೊಡ್ತಾರೆ, ಜಿಲ್ಲಾಡಳಿತ ಯಾಕೆ ಅವಕಾಶ ಕೊಡುತ್ತೆ, ಯಾವ ರೀತಿ ಅವಕಾಶ ಕೊಡ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಅದು ಇನ್ನಷ್ಟು ಉದ್ವಿಗ್ನತೆಗೆ ಕರ್ಕೊಂಡು ಹೋಗುತ್ತೆ. ನಾವು ಒಬ್ರು ಸಾಮಾನ್ಯ ಜನರನ್ನ ಮಾತಾಡ್ಸೋದಕ್ಕೆ ಸಹ ಅವಕಾಶ ಮಾಡ್ಕೊಡ್ತಿಲ್ಲ. ಅಲ್ಲಿ ಹೋಗಿ ನಾವು ಬರೀ ಮಾತಾಡಿಸ್ಬೇಕು ಅಂತ ಹೋಗ್ತಿರೋದಷ್ಟೇ. ಅವ್ರದ್ದು ಯಾರು ಬಂಧನ ಆಗಿದೆ, ಯಾವಾಗ ಬಂಧನ ಆಯ್ತು, ಅವ್ರು ನಿಜವಾಗ್ಲೂ ಸಹ ಅವತ್ತೇನಾದ್ರೂ ಮಾಡಿದ್ರ, ಕಲ್ಲು ತೂರಾಟ ಅದು ಇದರಲ್ಲಿ ಪಾಲ್ಗೊಂಡಿದ್ರ, ಯಾವುದೂ ಸಹ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಅವಕಾಶಗಳನ್ನು ಮಾಡ್ಕೊಡ್ತಿಲ್ಲ. ಒಂದು ನಿಮಿಷ ಕೂಡ ನಿಲ್ಲೋದಕ್ಕೆ ಬಿಡ್ತಾ ಇಲ್ಲ. ನಮ್ಮ ಹಿಂದೆನೆ ಪೊಲೀಸರು ಬಿದ್ದಿದ್ದಾರೆ. ಬಲವಂತಕ್ಕೆ ತಗೊಂಡ್ ಬಂದು ಈಗ ಊರ ಆಚೆ ಇರುವಂತಹ ಈ ಚೌಲ್ಟ್ರಿಲಿ ನಮ್ಮನ್ನ ತಂದು ಬಿಟ್ಟಿದ್ದಾರೆ. ಈ ಚೌಲ್ಟ್ರಿ ಅಂದ್ರೆ ಇಲ್ಲೇ ಇರ್ಬೇಕು ಅಂತ ಏನಿಲ್ಲ, ನಾವು ಬೇಕಾದ್ರೆ ವಾಪಸ್ ಹೋಗ್ಬೋದು. ಆದ್ರೆ ಊರೊಳಗಡೆ ಹೋಗೋದಕ್ಕೆ ಮಾತ್ರ ಅವಕಾಶ ಮಾಡಿ ಕೊಡೋದೇ ಇಲ್ಲ ಅನ್ನುವ ರೀತಿಯಲ್ಲಿ ಒಂದು ಖಡಕ್ಕಾಗಿ ಹೇಳ್ಕೊಂಡು ಹೇಳ್ಬಿಟ್ಟು ಹೋಗಿದ್ದಾರೆ. ಅವರು ಹೇಳೋ ರೀತಿಯಲ್ಲಿ ಮಾಮೂಲಿ ಪೊಲೀಸರ ಭಾಷೆ ಇರುತ್ತಲ್ಲ, ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ ಸರ್, ನಮ್ ಡ್ಯೂಟಿ ನಾವು ಮಾಡ್ತಿದೀವಿ, ಬೇಜಾರ್ ಮಾಡ್ಕೋಬೇಡಿ ಅಂತಂದ್ರು. ಅದಕ್ಕೆ ನಾನು ಹೇಳಿದೆ, ಹೌದು ನಿಮ್ ಡ್ಯೂಟಿ ನೀವು ಮಾಡ್ತಿದ್ದೀರಿ, ನಾನು ನನ್ನ ಡ್ಯೂಟಿ ನಾನು ಮಾಡೋದಕ್ಕೆ ಬಂದಿದ್ದೀನಿ, ಆದ್ರೆ ಆ, ನೀವು ಇಲ್ಲಿ ಕರ್ಕೊಂಡ್ ಬಂದಿದ್ರಿ, ಓಕೆ ನೋಡೋಣ ಅಂತ ಹೇಳಿದೀನಿ. ಬಟ್ ಒಳಗಡೆ ಒಂದಷ್ಟು ಜನರನ್ನ ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನ ಮಾಡ್ತಿದ್ದೀನಿ. ಒಳಗಡೆ ಜನ ಯಾರಾದ್ರೂ ಕಾಂಟ್ಯಾಕ್ಟ್ ಆದ್ರೆ ಒಳಗಡೆ ಮತ್ತೆ ಹೋಗೋದಕ್ಕೆ ಸಾಧ್ಯ ಆದ್ರೆ ಹೋಗಿ ಆ ಜನರ ನೋವನ್ನು ಕೇಳಬೇಕು. ಯಾಕಂದ್ರೆ ಮೈಕ್ ಹಿಡಿದ ತಕ್ಷಣ, ನಾವು ಮೈಕ್ ಹಿಡಿದ ತಕ್ಷಣ ಪಾಪ ಮುಸ್ಲಿಂ ಮಹಿಳೆಯರು ಓಡ್ ಬಂದ್ರು. ಯಾಕಂದ್ರೆ ಅವರ ಧ್ವನಿನ ಯಾರು ಕೇಳೋರೇ ಇಲ್ಲ ಅಲ್ಲಿ. ಅವ್ರ ಧ್ವನಿನ ಯಾವ ಮಾಧ್ಯಮದವರು ಕೇಳ್ತಾ ಇಲ್ಲ. ಮಾಧ್ಯಮದವರು ಮಾಧ್ಯಮದವರು ಕೇಳಿದ್ರು ಸಹ ಉಲ್ಟಾ ಕೇಳ್ತಿದ್ದಾರೆ. ಯಾಕೆ ಕಲ್ಲೊಡೆದ್ರಿ, ನೀವೇ ಕಲ್ಲೊಡೆದಿದ್ದು, ಆ ಸಮಯದಲ್ಲಿ ಆಚೆ ಯಾಕೆ ಬಂದಿದ್ರು ನಿಮ್ಮ ಮನೆ ಗಂಡಸರು, ಇಂತಹ ಪ್ರಶ್ನೆಗಳನ್ನ ಕೇಳಿ ಅವರು ಅವರ ಏನಿದೆ ಅವ್ರ ಉದ್ದೇಶ ಹೊರಗಾಕ್ತಿದ್ದಾರೆ ಮುಸ್ಲಿಮರ ನೋವುಗಳನ್ನ. ಅಥವಾ ನಿಜವಾಗ್ಲೂ ಅವರು ಅಲ್ಲಿ ಏನ್ ನಡೀತು ಅನ್ನೋದ್ರ ಬಗ್ಗೆ ಯಾರಿಗೂ ಸಹ ಗೋಧಿ ಮಾಧ್ಯಮಗಳು ಪ್ರಯತ್ನ ಮಾಡ್ತಿಲ್ಲ. ಆ ನಿಜವಾಗ್ಲೂ ಏನ್ ನಡೀತು ಅಂತ ತಿಳ್ಕೊಳ್ಳೋಕೆ ನಾನು ದೂರದ ಅಷ್ಟು ದೂರದಿಂದ ಬಂದಿದ್ದು. ಆದ್ರೆ ಅದಕ್ಕೆ ಅವಕಾಶವನ್ನ ಇಲ್ಲಿ ಪೊಲೀಸರು ಮಾಡಿಕೊಡ್ತಾನೆ ಇಲ್ಲ. ಗುಂಪು ಸೇರ್ತಾರೆ, ಗಲಾಟೆ ಆಗುತ್ತೆ, ನಿಮ್ಮಿಂದ ಗಲಾಟೆ ಆಗುತ್ತೆ ಅಂತೆಲ್ಲ ಹೇಳ್ತಿದ್ದಾರೆ. ಸೊ ಹಾಗಾಗಿ ಈಗ ವಿಧಿ ಇಲ್ಲದೆ ಇದ್ಯಾವುದೋ ನೋಡಿ ಚೌಲ್ಟ್ರಿ, ಇದು ಈ ಚೌಲ್ಟ್ರಿ ಹತ್ರ ತಂದ್ಬಿಟ್ಟಿದ್ದಾರೆ. ಇಲ್ಲಿ ಏನೋ ಶಾಂತಿ ಸಭೆ ಇದೆ ಅಂತ ಮೂರುವರೆಗೆ. ಬಟ್ ಆ ಶಾಂತಿ ಸಭೆಗೆ ಬರೋರಂತವ್ರು ಯಾರು ಎತ್ತ ಅದು ನಿಮ್ಗೆಲ್ಲ ಗೊತ್ತಿರುತ್ತೆ, ಅಲ್ಲಿ ಏನ್ ನಡೆಯುತ್ತೆ ಅನ್ನೋದು ಸಹ ಗೊತ್ತಿರುತ್ತೆ. ಹ್ಮ್ ಬಟ್ ಅವ್ರನ್ನ ಕ್ಯಾಮ್ರಾ ಮುಂದೆ ತರಕ್ ಆಗ್ತಿಲ್ಲ. ವೇಣು ಜೀವಿ ಅಂತ ಹೇಳ್ತಿದ್ದಾರೆ, bring bring them on camera ಅಂತ ಕೇಳ್ತಿದ್ದೀರಿ. ನಾವು ಕ್ಯಾಮ್ರಾ ಆನ್ ಮಾಡಿದ ತಕ್ಷಣನೇ ಪೊಲೀಸರು ನಾಲ್ಕು ದಿಕ್ಕುಗಳಿಂದ ಬರ್ತಿದ್ದಾರೆ. ಯಾರಿಗೂ ಅವಕಾಶ ಇಲ್ಲ, ಯಾರಿಗೂ ಅವಕಾಶ ಇಲ್ಲ ಅಂತ ಏನೋ ಗೊತ್ತಿಲ್ಲ. ಆ ಮಟ್ಟಕ್ಕೆ ಅಲ್ಲಿ ಇದು ಮಾಡಿದ್ದಾರೆ. ಆ ರಾಮ್ ರಹೀಂ ನಗರ ಅನ್ನುವಂತಹ ಒಂದು ಗಲ್ಲಿಗೆ ಎಂಟ್ರಿ ಮಾಡಕ್ ಕೊಡ್ತಿಲ್ಲ. ಸೀದಾ ಎರಡೂವರೆ ಕಿಲೋಮೀಟರ್ ದೂರ ತಂದು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಎರಡೂವರೆ ಕಿಲೋಮೀಟರ್.
ಅಷ್ಟು ದೂರ ಊರಿಂದ ಅಷ್ಟು ದೂರದಿಂದ ಅಷ್ಟು ದೂರ ತಂದು ಬಿಟ್ಟೋಗಿರೋದು. So bring them them on camera ಆಗ್ತಿಲ್ಲ. ತುಂಬಾ ಕಷ್ಟ ಪಡ್ತಾ ಇದ್ದೀನಿ. ಬಟ್ ಇನ್ನು ಸಂಜೆವರೆಗೂ ಸಮಯ ಇದೆ, ನೋಡ್ತೀನಿ. ಇಲ್ಲಾಂದ್ರೆ ಒಂದು ಒಂದಿನ ಅಥವಾ ಎರಡು ದಿನ ಬಿಟ್ಟು ಸ್ವಲ್ಪ ಪೊಲೀಸ್ ಕಾವಲೆಲ್ಲ ಕಡಿಮೆ ಆದ್ಮೇಲೆ ಬಂದವರು ನೋವನ್ನ ಆಲಿಸುವಂತಹ ಕೆಲಸವನ್ನ ಖಂಡಿತ ಮಾಡ್ತೀನಿ ಈ ವಾರದಲ್ಲಿ. ಆದ್ರೆ ಸದ್ಯಕ್ಕಂತೂ ಇಲ್ಲಿಂದ ಬರ್ತಿರುವಂತಹದ್ದು ಅಪ್ಡೇಟ್ ಏನು ನನ್ನ ಕಡೆ ಅಂತ ಅಂದ್ರೆ, ಯಾರನ್ನು ಮಾತಾಡೋಕೆ ಅವಕಾಶ ಕೊಡ್ತಿಲ್ಲ. ನಾವು ನಮ್ಮನ್ನಂತೂ ಅವ್ರಿಗೆ ಗೊತ್ತಾಗ್ತಿದೆ ಏನೋ ಗೊತ್ತಿಲ್ಲ, ನಾವು ಯಾವ ನಿಟ್ಟಿನಲ್ಲಿ ಸುದ್ದಿಗಳನ್ನ ತಗೊಂಡೋಗ್ತೀವಿ, ಆ ನೋವಲ್ಲಿ ಇರುವಂತವ್ರು, ಅರೆಸ್ಟ್ ಆಗಿರುವಂತವರ ನೋವುಗಳನ್ನ ಆ, ಇದು ಮಾಡ್ತೀವಿ ಅಂತಲೋ ಏನೋ ಗೊತ್ತಿಲ್ಲ, ಅವಕಾಶನೇ ಮಾಡ್ಕೊಡ್ತಿಲ್ಲ, ಮಾತಾಡೋಕ್ ಬಿಡ್ತಾನೆ ಇಲ್ಲ. ಸೊ ಇದಿಷ್ಟು ಈಗ ಇಲ್ಲಿಯವರೆಗೆ ನಡೆದಿರುವಂತಹದ್ದು. ನಮ್ಮನ್ನ ಆ ಪೊಲೀಸ್ ಗಾಡಿಯಲ್ಲೇ ಕೂರಿಸ್ಕೊಂಡು ಪೊಲೀಸರೇ ಕರ್ಕೊಂಡು ಬಂದು ಎರಡೂವರೆ ಕಿಲೋಮೀಟರ್ ದೂರದಲ್ಲಿರುವಂತಹ ಚೌಲ್ಟ್ರಿಲಿ ಚೌಲ್ಟ್ರಿ ಹತ್ರ ಬಿಟ್ಟೋಗಿದ್ದಾರೆ. ಇಲ್ಲಿ ಬೇಕಾದ್ರೆ ಇರಿ, ಆ ಶಾಂತಿ ಸಭೆಗೆ ಬರುವಂತವ್ರನ್ನ ಮಾತಾಡಿಸಿ, ಅದು ಬಿಟ್ಟು ಆ ಊರು ಜನರನ್ನ ಮಾತಾಡ್ಸೋಕೆ ಅವಕಾಶನೇ ಇಲ್ಲ. ಅದರಲ್ಲೂ ಮುಸ್ಲಿಂ ಏರಿಯಾಗಳಿಗೆ ಎಂಟ್ರಿ ಕೊಡೋದಕ್ಕೆ ಅವಕಾಶ ಇಲ್ಲ, ಯಾರನ್ನ ಮಾತಾಡ್ಸೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ನಮ್ಮನ್ನ ಇಲ್ಲಿ ಕರ್ಕೊಂಡ್ಬಂದು ಬಿಟ್ಟಿದ್ದಾರೆ. ಸೊ ಟ್ರೈ ಮೇ ಬಿ ಗೊತ್ತಿಲ್ಲ ಸಕ್ಸಸ್ ಆಗುತ್ತೆ ಅಲ್ವೋ ಗೊತ್ತಿಲ್ಲ. ಒಳಗಡೆ ಮತ್ತೆ ಊರೊಳಗಡೆ ಹೋಗೋದಕ್ಕೆ ಸಾಧ್ಯತೆಗಳು ಕಡಿಮೆ ಅಂತ ಅನ್ಸುತ್ತೆ. ಆದ್ರೂ ಸಹ ಪ್ರಯತ್ನ ಮಾಡ್ತಿದ್ದೀನಿ. ಒಂದಷ್ಟು ಜನರನ್ನ ಲೋಕಲ್ನ ಕಾಂಟ್ಯಾಕ್ಟ್ ಮಾಡಿದ್ದೀನಿ, ಬಟ್ ಅವರು ಸಹ ಅಸಹಾಯಕರಾಗಿದ್ದಾರೆ. ಮೋಸ್ಟ್ ಆಫ್ ದೆಮ್ ಆಲ್ಮೋಸ್ಟ್ ಪುರುಷರೆಲ್ಲರೂ ಸಹ ಮೊಬೈಲ್ಗಳನ್ನ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಅವ್ರದ್ದು ಯಾರ್ದು ಕಾಂಟ್ಯಾಕ್ಟ್ ಆಗ್ತಿಲ್ಲ. ಹೆದರಿಕೆ ಒಂದು ಕಡೆ, ಇನ್ನೊಂದ್ ಕಡೆ ಅವರನ್ನು ಸೇರಿಸ್ಬಿಡ್ತಾರೆ ಬಂಧನದ ಲಿಸ್ಟ್ ಅಲ್ಲಿ ಅನ್ನೋ ಭಯ, ಇವೆಲ್ಲದ ಕಾರಣಕ್ಕಾಗಿ ಅವ್ರು ಯಾರು ಸಹ ಫೋನ್ಗಳನ್ನ ಆನ್ ಮಾಡ್ಕೊಳ್ತಿಲ್ಲ. ಆನ್ ಮಾಡಿರೋ ಒಬ್ರು ಇಬ್ರು ಆನ್ ಕ್ಯಾಮ್ರಾ ಮಾತಾಡ್ಲಿಕ್ಕೆ ಹಿಂಜರಿತಾ ಇದ್ದಾರೆ. ಅವ್ರು ಮೊದಲೇ ಹೇಳ್ತಿದ್ದಾರೆ, ತುಂಬಾ ಡೆಲಿಕೇಟ್ ಆಗಿದೆ ಸರ್, ಈಗ ಮಾತಾಡೋದು ಬೇಡ ಅನ್ಸುತ್ತೆ ಅಂತ ಅವ್ರು ಹೇಳ್ತಿದ್ದಾರೆ. ಮಹಿಳೆಯರು ಮಾತ್ರ ಮಾತಾಡೋದಕ್ಕೆ ಮುಂದಾಗ್ತಿದ್ದಾರೆ. ಬಟ್ ಮಹಿಳೆಯರನ್ನ ಮಾತಾಡಿಸೋದಕ್ಕೆ ಹೋದ್ರೆ ಪೊಲೀಸರು ನಾಲ್ಕು ದಿಕ್ಕಿಂದ, ಒಂದ್ ದಿಕ್ಕಲ್ಲ, ನಾನೇ ಬೆಚ್ಚ ಬಿದ್ದುಬಿಟ್ಟೆ, ನಾಲ್ಕು ದಿಕ್ಕಿಂದ ಓಡ್ ಬರ್ತಿದ್ದಾರೆ. ಬರೀ ಕಾನ್ಸ್ಟೇಬಲ್ಗಳಲ್ಲ, ಪಿ ಐ, ಎಸ್ ಐ ಎಲ್ಲರೂ ಒಂದೇ ಕ್ಷಣದಲ್ಲಿ ಬಂದ್ಬಿಟ್ಟು ನಮ್ಮನ್ನ ಸ್ಟಾಪ್ ಮಾಡಿಸ್ತಾ ಇದ್ದಾರೆ. ಸೊ ಇದಿಷ್ಟು ಇಲ್ಲಿನ ಅಪ್ಡೇಟ್. ನೋಡೋಣ, next maybe one or two hours ಇನ್ನು ಟ್ರೈ ಮಾಡ್ತೀನಿ ಏನಾಗುತ್ತೆ ಅಂತ. ಆಗಿಲ್ಲ ಅಂದ್ರೆ ಆಗಿಲ್ಲ ಅಂದ್ರೆ ಖಂಡಿತ ಇನ್ನೊಂದು ಎರಡು ಮೂರು ದಿನಗಳ ಒಳಗೇನೆ ಮತ್ತೆ ಸ್ವಲ್ಪ ಪೊಲೀಸರ ಕಾವಲೆಲ್ಲ ಕಡಿಮೆ ಆದ್ಮೇಲೆ ಬಂದು ಅವ್ರ ನೋವೇನು, ಏನ್ ನಡೀತು ಅವತ್ತು ಅನ್ನೋದ್ರ ಬಗ್ಗೆ ಸತ್ಯಾಸತ್ಯತೆಯನ್ನ ತಿಳ್ಕೊಂಡು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಸೊ ಅಲ್ಲಿವರೆಗೆ ಇನ್ನೇನಾದ್ರು ಅಪ್ಡೇಟ್ ಇದ್ರೆ ಸಂಜೆ ಮತ್ತೆ ಬರ್ತೀನಿ. ಜೈ ಭೀಮ್.